ಉಡುಪಿ ಜಿಲ್ಲೆಯ ಹೆಬ್ರಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಆಯೋಜಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ತಾರಾನಾಥ್ ಬಂಗೇರ ಚಾಲನೆ ನೀಡಿದರು. ಈ ವೇಳೆ ವಿವಿಧ ಕ್ಷೇತ್ರಗಳ ತಜ್ಞರು ಕೇಂದ್ರದ ಯೋಜನೆಗಳ ಕುರಿತು ಸಾರ್ವಜನಿಕರಿಗೆ ಮನವರಿಕೆ ಮಾಡಿಕೊಟ್ಟರು.
ಕೇವಲ ಬಡವರ ಕಾಯಿಲೆ ಇದಲ್ಲ, ಪ್ರತಿಯೊಬ್ಬರಿಗೂ ಬಿ ಪಿ ಎಲ್.
ಭಾರತದ ಸುಂದರ ವೇದಿಕೆಯಲ್ಲಿ.
ನಾವು ಈ ಪ್ರತಿಜ್ಞೆ ಗೌರವಿಸುತ್ತೇವೆ. ಪ್ರಜೆಗಳಾಗಿ.
ನಾವು ಕೇಂದ್ರ ಕೇಂದ್ರ ಸರ್ಕಾರದಿಂದ ನಾನು ವರ್ಷಕ್ಕೆ ಆರು ಸಾವಿರ ರೂಪಾಯಿ ನಾನು ತಗೊಳ್ತಿದ್ದೇನೆ.
ದೂರದರ್ಶನದೊಂದಿಗೆ ಫಲಾನುಭವಿ ಗೋಪಾಲ, ಕೃಷಿ ಸಮ್ಮಾನ್ ಯೋಜನೆಯಡಿ ಕೇಂದ್ರ ಸರ್ಕಾರದ ಕೃಷಿ ಸಮ್ಮಾನ್ ಯೋಜನೆಯಡಿ ವಾರ್ಷಿಕ ಆರು ಸಾವಿರ ರೂಪಾಯಿ ನೆರವು ದೊರೆಯುತ್ತಿದೆ.
ಅದು ನನ್ನ ಕಿಸೆಗೆ ಒಂದು ರೂಪಾಯಿ ಉಪಕಾರ ಆಗ್ತಾಯಿತ್ತು. ಅದಕ್ಕೋಸ್ಕರವಾಗಿ ನಾನು ನಮಗೆ ಹಣ ನಮ್ಮ ಕೈಲಿ ಹಣ ಇಲ್ಲದಿದ್ದರೂ ಕೂಡ ನಾವು ನಮ್ಮ ಕೈಯಿಂದ ಹಾಕಿ ನಾವು ಮಾಡಬೇಕಾಗಿದ್ದ ಕರ್ತವ್ಯ ಅದು.
ಇದರಿಂದ ಅಗತ್ಯ ವಸ್ತುಗಳನ್ನು ಖರೀದಿಸಲು ಅನುಕೂಲವಾಗಿದೆ ಎಂದರು.
ನಮ್ಮ ಕೂಲಿ ಕಾರ್ಮಿಕರಿಗೆಲ್ಲ ನಮ್ಮ ಸ್ವಲ್ಪ ಭಂಗ ಆಗ್ತಾಯಿದೆ, ಕಷ್ಟ ಆಗ್ತದೆ. ಅದರಿಂದ ನಮಗೆ ಇವರಿಂದ ತುಂಬ ಉಪಕಾರ ಆಯಿತು. ನಮಗೆ ಕೊಟ್ಟಿದ್ದ ಹಣ ಅಂತೂ ನಮಗೆ ಪ್ರಧಾನಮಂತ್ರಿಗಳಿಗೆ ಒಳ್ಳೆಯ ನಮಸ್ಕಾರಗಳು, ಒಳ್ಳೆ ಧನ್ಯವಾದಗಳು. ನಮಗೆ ಇಷ್ಟು ಯೋಜನೆ ಮಾಡಿದ್ದು ನಮ್ಗೆ ಭಾರಿ.
ನನ್ನ ನನ್ನ ತಾಯಿಗೆ ಎದೆ ನೋವು ಎದೆ ನೋವು ಸ್ಟಾರ್ಟಾಗಿ ನಂತರ ನಾನು ಹತ್ತಿರದ ಆಸ್ಪತ್ರೆಗೆ ಕರ್ಕೊಂಡೋದೆ.
ಮತ್ತೋರ್ವ ಫಲಾನುಭವಿ ಸುಮನ, ಕೇಂದ್ರದ ಆಯುಷ್ಮಾನ್ ಯೋಜನೆಯಿಂದ ತಾಯಿಗೆ ಉಚಿತ ಚಿಕಿತ್ಸೆ ಕೊಡಿಸಲು ಸಾಧ್ಯವಾಯಿತು ಎಂದು ಸ್ಮರಿಸಿದರು.
ಕರ್ಕೊಂಡೋಗಿ ಹೇಳಿದರು, ಇದು ಹಾರ್ಟಿನ ಸಮಸ್ಯೆ ಉಂಟಮ್ಮ, ಇದು ಇಪ್ಪತ್ನಾಲ್ಕು ಗಂಟೆ ಒಳಗೆ ಆಪ್ರೇಷನ್ ಮಾಡಬೇಕು ಅಂತೇಳಿ ಹೇಳಿದರು. ನನಗೆ ಆವಾಗ ಪಕ್ಕ ಆಯುಷ್ಮಾನ್ ಕಾರ್ಡ್ ನೆನಪು ಇದಕ್ಕೆ ರೆಫರ್ ಮಾಡಿದೆ. ಕೆ ಎಮ್ ಸಿ ಕರ್ಕೊಂಡೋದೆ. ಕೆ ಎಮ್ ಸಿ ಕರ್ಕೊಂಡು ಹೋಗಿ ಅಲ್ಲಿ ಎಡ್ಮಿಟ್ ಮಾಡಿದೆ. ಎಡ್ಮಿಟ್ ಮಾಡಿದ ನಂತರ ಅಲ್ಲಿದು ಎಲ್ಲ ಹಣಗಳು ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಮಟ್ಟ ಹಣ ಪಾಸಾಯಿತು.